ಹೇ ಗಿಗನ್, ಆವತ್ತು ನೀನು ನಿನ್ನ ಧರ್ಮ ಪತ್ನಿಯ ಜೊತೆ ಯಮನ ಪಾದಕ್ಕೆ ಸೇರಬೇಕಾದವನು ಜಸ್ಟ್ ಮಿಸ್ ಆಗಿ ಶ್ರೀಕೃಷ್ಣನ ಜನ್ಮಸ್ಥಾನಕ್ಕೆ ಹೋಗಿಬಿಟ್ಟೆ. ಆದರೆ ಇಂದು ನೀನು ಯಮಪುರಕ್ಕೆ ಸೇರುವುದು ಯಾರಿಂದಲೂ ತಪ್ಪಿಸೋಕೆ ಚಾನ್ಸೇ ಇಲ್ಲ. ಬಟ್ ಜಸ್ಟ್ ಚೇಂಜ್, ಅಂದು ನೀನು ಹಾಗೂ ನಿನ್ನವಳು ಮಾತ್ರ ಆ ಯಮಲೋಕಕ್ಕೆ ಸೇರಬೇಕಾಗಿತ್ತು. ಆದ್ರೆ ಇವತ್ತು ನಿನ್ನ ಈ ಎಲ್ಲ ಸಹ ಕುಟುಂಬನ ಒಂದೇ ಸಾರಿ ಆ ಯಮಲೋಕಕ್ಕೆ ಅಟ್ಟು ಬಿಡ್ತೀನಿ. ಆ
ಏ ನಾಯಿ, ಅವತ್ತು ಕಳ್ಳ ನರಿ ಹಾಗೆ ಬಂದು ನನ್ನ ದೇವತೆನ ಕೊಂದು ನನ್ನ ಬದುಕನ್ನ ಕತ್ತಲೆ ಮಾಡ್ದೆ. ಆದ್ರೆ ನಿನಗ್ ಗೊತ್ತಿಲ್ವೋ, ನಾನ್ ಜನ್ಮ ಕೊಟ್ಟಿರೋದು ಮನುಷ್ಯರನ್ನ ಬೇಟೆ ಆಡೋ ಚಿರತೆ ಅಂತ.
ಎಸ್ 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 ಆ ಚಿರತೆಯನ್ನ ಬೇಟೆಯಾಡೋಕಂತಾನೆ ಇಲ್ಲಿ ಮೂರು ಕುರಿಗಳನ್ನ ಸಾಲಾಗಿ ಕಟ್ಟಿ ಹಾಕಿರೋದು. ನಿಮ್ಮ ಇಡೀ ಕುಲವನ್ನೇ ಬಲಿ ತೆಗೆದುಕೊಂಡು ಬಾಡೂಟ ಮಾಡಿಲ್ಲ ಅಂದ್ರೆ ಇವನು ಆದಿರಾಜನ ಮಗ ಸರ್ಪರಾಜನೇ ಅಲ್ಲ.
ಏ ಬೇವರ್ಸಿಗಳ, ನೀವೇನೋ ಬಲಿ ತೆಗೆದುಕೊಳ್ಳೋದು? ನೋಡೋ, ನಿಮ್ಮ ರಕ್ತ ಕುಡಿಯೋದಕ್ಕೆ ನನ್ನ ಗಂಡ ಇವಾಗ ಬಂದೇ ಬರ್ತಾನೆ, ನೋಡ್ಕೊಳ್ಳಿ ನೀವೀಗ.
ಏ, ತಿನ್ನೋಕು ಗೊತ್ತಿಲ್ದಿರೋ ನಿನಗೆ ಇಷ್ಟೊಂದು ಕೊಬ್ಬೆನೆ? ಎಷ್ಟು ಹಣ ಸಿಕ್ತು ಅಂತ ಇಷ್ಟೊಂದು ಅಹಂಕಾರನ? ನಿನ್ ಗಂಡ ಸೂರ ಧೀರ ವೀರ ಆದ್ರೆ ಇವನು ಛಲದ ಕರ್ಣನ ದುರ್ಯೋಧನ ಕಣ. ಸ್ವಲ್ಪ ಹೊತ್ತಲ್ಲಿ ನಿನ್ನ ಅಹಂಕಾರಕ್ಕೆ ಅಲ್ಪ ವಿರಾಮ ಹಾಕ್ತೀನಿ, ನೋಡ್ತಾ ಇರೋ.
ಏಯ್, ಬಿಡ್ರ ಅವಳನ್ನ, ಬಿಡ್ರ.
ಹಾ ಮಗ, ಏನ್ ನೋಡ್ತಾ ಇದೀಯಾ? ಅವತ್ತು ಇವಳು ನಿನ್ ಕೈಯಿಂದ ತಪ್ಪಿಸ್ಕೊಂಡಿರ್ಬೋದು, ಆದರೆ ಇವತ್ತು ಇವಳು ನಿನ್ ಕೈಯಿಂದ ತಪ್ಪಿಸ್ಕೊಳ್ಳಕ್ಕೆ ಚಾನ್ಸೇ ಇಲ್ಲ. ಸಿಕ್ಕಿರೋ ಅವಕಾಶನ ಬಿಡಬೇಡ ಮಗ, ಎತ್ತಾಕ್ಬಿಡು ಇವಳನ್ನ.
ಏನು ಮಾಡ್ಬೇಡಿ
ಏನೇ ಅವಾಗಿಂತ ಹಾಗ್ ಮಾಡ್ತೀನಿ ಹೀಗ್ ಮಾಡ್ತೀನಿ ಅಂತ ಇದೆಯಲ್ಲ, ಐತೆ ನಿನ್ನ ವೀರತನ.
ಬಿಟ್ರು ಅವಳನ್ನ,
ಅಡಿಯಿಂದ ಮುಡಿವರೆಗೂ ಚುಂಬಿಸಿ ಕುಕ್ಕಿ ತಿಂತೀನಿ ಬಾರ.
ಬಿಟ್ರು ಅವಳನ್ನ, ಏ ಬಿಟ್ರು ಅವಳನ್ನ.
ಏನು ಮಾಡ್ಬೇಡ, ಬಿಡ್ರ ಅವಳನ್ನ, ಕೈ ಮುಗಿತೀವಿ ಬಿಡ್ರ.
ನನ್ನ ತಂಗಿಯನ್ನ ಬಿಟ್ಟು ಬಿಡ್ರು. ನಿಮಗೆ ಗಂಡಸ್ತನ ಇದ್ರೆ ನನ್ನ ಕೈ ಬಿಟ್ಟು ನೋಡ್ರು, ಆವಾಗ ಗೊತ್ತಾಗುತ್ತದೆ ಈ ಸುಶಾಂತ್ ಏನನ್ನೋದು.
ಏ ಮಗ, ಏನ್ ನೋಡ್ತಾ ಇದೀಯ?
ಏ ಶಂಕರ, ಒಂದಿಚ್ಚು ಕದಲಿದರೆ ನಿಮ್ಮಪ್ಪನ ಗುಂಡಿಗೆನ ಸೀಳಿ ಬಿಡ್ತೇನೆ ಮಗ.
ಏ ಎಸ್ ಪಿ, ನೀನು ಇಲ್ಲಿ ಬರ್ಲಿ ಅಂತಾನೆ ಮೂರು ಕುರಿಗಳನ್ನೆಲ್ಲ ಸಾಲಾಗಿ. ಆದ್ರೆ ಏನ್ ಗೊತ್ತಾ, ನೀನಿಷ್ಟು ಮೂರ್ಖ ಅಂತ ಗೊತ್ತಿರಲಿಲ್ಲ. ನೀನ್ ಹಾರ್ಸೋ ಒಂದು ಗುಂಡಿಗೆ ಇಲ್ಲಿ ಮೂರು ಹೆಣಗಳು ಬೀರ್ತದೆ ಅಂತ ಗೊತ್ತಿರ್ಲಿ.
ನಾನ್ ಸತ್ರೆ ಸಾಯ್ಲಿ, ಇವ್ರನ್ ಮಾತ್ರ ಬಿಡಬೇಡ ಮಗ.
ಹೌದು ಮಿತ್ರ, ಸಾಯಿಸು ಇವರನ್ನ.
ಆ ಹೇಗಿದೆ my dear S P, ನಮ್ಮ ಈ ಪ್ಲಾನ್ ಹೇಗಿದೆ?
ರೀ, ನಾನು ಸತ್ರೆ ಸಾಯ್ಲಿ, ಆದ್ರೆ ನಿಮ್ಮಮ್ಮನೆ ಕೊಲೆ ಮಾಡ್ದ ಕೊಲೆಗಾರರು ಇವರು. ಅವ್ರನ್ನ ಸುಮ್ಮನೆ ಬಿಡ್ಬೇಡಿ, ಶೂಟ್ ಮಾಡಿ ಕೊಂದು ಹಾಕಿ ಅವರನ್ನ.
ಏ, ಒಂದು ಹೆಣ್ಣಾಗಿ ಎಷ್ಟು ಅಂತ ನಿನ್ ಕೊಬ್ಬು.
ಏ ನನ್ನ ಮಕ್ಕಳ, ನಿಮ್ಮ ಸಾವು ನನ್ನ ಕೈಯಲ್ಲಿ ಅಂತ ಬರೆದಿರುವಾಗ ಅದನ್ನ ಯಾರಿಂದಲೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಏ ಎಸ್ ಪಿ, ನಿಲ್ಲು. ನೀನು ಅಲ್ಲಿ ಶೂಟ್ ಮಾಡುವ ಮುನ್ನ ನಿನ್ನ ತಲೆ ಉರುಳುವುದು. Mind it.
Don't worry darling, ಇವರೆಲ್ಲರೂ ನನ್ನ ಬೇಟೆ. ಮೊದಲು ಆ ರಿವಾಲ್ವರ್ ನನ್ನ ಕೈಲಿ ಕೊಡಿ, ಕೊಡಿ ಇಲ್ಲಿ. My dear sweet ಅಕ್ಕ, ಇವತ್ತು ಇಲ್ಲೇ ನಿನ್ ಕೊಲೆ ಆಗುತ್ತೆ.
ಏ, ಏನ್ ಮಾಡ್ತಿದ್ಯಾ? ನೆನಪಿದೆ ತಾನೆ ನಿಂಗೆ?
Don't shoot Sitara, don't shoot. ಇವರು ನೀನು ಕೊಲೆ ಮಾಡಬೇಡ. ತುಂಬಿದ ಕುಟುಂಬದೊಂದಿಗೆ ಈಗ ತಾನೇ ಒಂದಾಗುವೆ. ನೋಡು, ಇವರು ನನ್ನ ತಂದೆಯ ಕೊಲೆಗಾರರು. ನಾನೇ ಇವರನ್ನ ಎನ್ಕೌಂಟರ್ ಮಾಡಬೇಕು. ನೀನು ನನ್ನ ಕೈಗೆ ಶೂಟ್ ಮಾಡು.
ಇನ್ಸ್ಪೆಕ್ಟರ್, ಇವನನ್ನು ಎಳ್ಕೊಂಡು ಹೋಗಿ.
ಅಪ್ಪ, ನನ್ನನ್ನು ಕ್ಷಮಿಸ್ಬಿಡಪ್ಪ. ತಪ್ಪಾಯ್ತಪ್ಪ.
ಮಾವ, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ ಮಾವ.
ಇಲ್ಲಮ್ಮ,
ನೋಡಿ, ನೀವೇನೇ ಶಿಕ್ಷೆ ಕೊಟ್ರು ಅದನ್ನ ನಾನು ಅನುಭವಿಸ್ತೀನಿ ಮಾವ. ಆದ್ರೆ ನನ್ನನ್ನ ಕ್ಷಮಿಸ್ಬಿಡಿ ಮಾವ.
ಇಲ್ಲಮ್ಮ, ಇಲ್ಲ. ತಿಳಿಯದೆ ಮಾಡ್ದಿರೋ ಮಾಡಿರೋ ತಪ್ಪು ತಪ್ಪೇ ಅಲ್ಲಮ್ಮ. ಮನುಷ್ಯ ಸೃಷ್ಟಿನೇ ಹಾಗೆ. ಮನುಷ್ಯ ತಪ್ಪು ಮಾಡದೆ ಮರ ತಪ್ಪು ಮಾಡೋಕ್ಕಾಗುತ್ತಾ? ತಪ್ಪು ಮಾಡೋದು ದೊಡ್ಡದಲ್ಲಮ್ಮ, ಆದ್ರೆ ತಿದ್ದಿ ನಡೆಯೋನು ಮನುಜ ಅಂತ ಹಿರಿಯರು ಹೇಳಿದ್ದಾರೆ. ಹಾಗೆ ಆದ್ರೂ ನೀವು ಮಾಡಿರೋ ತಪ್ಪಿಗೆ ನಾನ್ ಶಿಕ್ಷೆ ಕೊಡ್ತೀನಿ ಕೊಡ್ತೀನಿ. ಅದೇನ್ ಗೊತ್ತಾ? ನೀವಿಬ್ಬರು ಗಂಡ ಹೆಂಡತಿಗಳು ನೂರು ಕಾಲ ಸುಖವಾಗಿ ಬದುಕಬೇಕು. ಅದರ ಜೊತೆಯಲ್ಲಿ ಈ ಮನೆಯಲ್ಲಿ ಒಂದು ಪುಟ್ಟ ಮೊಮ್ಮಗು ಬರಬೇಕು. ಆ ಮೊಮ್ಮಗುನ.